BJPಯವರು ಸಸ್ಪೆಂಡ್ ಆಗಿದ್ದ ಕಾರಣ ಏನು? ಎದಕ್ಕೇನು ಕಾರಣ ಏನು? ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡ್ತಿದ್ರು. ಎಲ್ಲಿ?
ಸದನ
ಅಸೆಂಬ್ಲಿಯಲ್ಲಿ. ಎದಕ್ಕೋಸ್ಕರ?
ಹನಿ ಟ್ರ್ಯಾಪ್.
BJPಯವರು ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡಿ ಸಸ್ಪೆಂಡ್ ಆಗಿದ್ದಾರೆ, ಬೇರೆ ಯಾವ ವಿಷಯಕ್ಕಲ್ಲ. ಎದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ? ಹನಿ ಟ್ರ್ಯಾಪಿನ ವಿಷಯನ ಪ್ರಮುಖವಾಗಿ ತಗೊಳ್ಳಿ ತಗೊಳ್ಳಿ ಅಂತೇಳಿ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು. ಹನಿ ಟ್ರ್ಯಾಪ್ ವಿಷಯದಲ್ಲಿ ಉನ್ನತ ತಂಡವನ್ನು ರಚನೆ ಮಾಡ್ತೀವಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರು. ಯಾರು ಮುಖ್ಯಮಂತ್ರಿನೂ ಹೇಳಿದ್ರು, ಹೋಮ್ ಮಿನಿಸ್ಟರ್ ಹೇಳಿದರು. ಅದಾದಮೇಲೆ ಇನ್ನು ಏನು ಮಾತಾಡ್ಬೋದು ಹೇಳ್ರಿ? ಹನಿ ಟ್ರ್ಯಾಪ್ ಬಗ್ಗೆ ಏನು ಮಾತಾಡ್ಬೋದು? ಅವರಿಗೆ ಮುಖ್ಯಮಂತ್ರಿಯವರ ಉತ್ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾವಾಗಲೂ ಪ್ರತಿ ಬಡ್ಜೆಟ್ನಲ್ಲಿ ಯಾವಾಗ ಮುಖ್ಯಮಂತ್ರಿ ಉತ್ತರ ಕೊಡಬೇಕಂತಾರೆ, ರಿಪ್ಲೈ ಕೊಡಬೇಕಂತಾರೆ, ಅವಾಗೊಂದು ಕಾರಣ ಬೇಕು. ಕಾರಣ ಸಿಕ್ತೆ ಅನ್ನೋದಕ್ಕೆ ಹನಿ ಟ್ರ್ಯಾಪು. ಹನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಕೇಳಿ ಸರ್, ನೀವು ಹನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಯಾಕೆ ಸಸ್ಪೆಂಡ್ ಆಗಿದ್ರೆ ಅಂತ ನೀವು ಕೇಳ್ರಿ, ಅವ್ರು ಹೇಳ್ತಾರೆ.
ಅಲ್ಲ, ಅದು ಪ್ರಶ್ನೆ ಮಾಡಿದ,
ಅಲ್ಲ, ಅವ್ರದ್ದು ಡಿಮ್ಯಾಂಡ್ ಇರೋದು CBI demand CBI ಕೊಡು.
ಆಯ್ತು ರೀ, CBI demand ಮಾಡಂತ ಕೇಳಬೇಕು. ಅಂಥದ್ದು ಏನು ಕೂಗ್ಯಾಡಿ ಮಾಡಿ ಪೇಪರ್ ಹರಿದು ಎಸ್ತಿ ಸ್ಪೀಕರ್ ಹತ್ರ ಗಲಾಟೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಇದಕ್ಕಿಂತ ಬೇರೆ ಯಾವ ವಿಷಯಗಳಿರಲಿಲ್ಲ. ರೈತರ ಇಶ್ಯೂ ಇರಲಿಲ್ಲ, ಕುಡಿಯೋ ನೀರಿನ ವಿಷಯ. ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೇಕು ತಾನು, ಅಷ್ಟೆಲ್ಲ ಮಾತನಾಡಿದ್ರಲ್ಲ ಎಲ್ಲರೂ. ಸಮರ್ಪಕವಾಗಿ ಸ್ಪೀಕರ್ ಅವರು 10 ತಾಸು 12 ತಾಸುವರೆಗೆ ಅಸೆಂಬ್ಲಿ ನಡೆಸಿದ್ದಾರೆ. ಪ್ರತಿಯೊಬ್ಬರು ಶಾಸಕರಿಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಸರ್ಕಾರ ನೋಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ಕೊಡಬೇಕು. ಉತ್ತರ ಕೊಡೋಕ್ಕಿಂತ ಮುಂಚೆ ಇಂಥ ಒಂದೇನೋ ನಾಟಕ ಮಾಡ್ಕೊಂಡು honey trap honey trap honey trap ಎಲ್ಲರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಆಗುತ್ತೆ. ಏನು ಅವಸರನೇ ಐತಿ ಇವ್ರಿಗೆ ಹನಿ ಟ್ರ್ಯಾಪ್ ಬಗ್ಗೆ? ಅಂದರೆ ಪ್ರಚಾರ ಗಿಟ್ಟಿಸ್ಕೋಬೇಕು, ಟಿವಿಯಾಗಿ ಬರಬೇಕು, ಮಾಧ್ಯಮದ ತೋರಿಸ್ಬೇಕು, ಅದು ಬಿಟ್ಟರೆ ಬೇರೆ ಏನಿದೆ ಈಗ ಆಗಿರ್ತಕ್ಕಂಥ ಏನು? What is that they achieved ultimately? What is their achievement?
But ಸರ್,
ಈಗ ಪ್ರಶ್ನೆ ಮಾಡಿದ್ದು ತಮ್ಮ ಸಚಿವರೇ ರಾಜಣ್ಣ ಅವರು, ಅವ್ರ ಮಗನೂ ಕೂಡ ಹೇಳಿದ್ದಾರೆ ವಂಚಿ ಹಾಕಿ ಪ್ಲಾನ್ ಮಾಡಿದ್ದಾರೆ ಅಂತ. ಸೊ ಹೀಗಾಗಿ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ರಿ, ನಾಯ ಅಸೆಂಬ್ಲಿಯಲ್ಲಿ ತೋರಿಸ್ಕೊಟ್ಬಿಡ್ಬೋದಾ? ಏನಪ್ಪ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಮತ್ತು ಅದಕ್ಕೆ ಇನ್ನೇನು ಹೇಳ್ಬೇಕು ಹೇಳಪ್ಪ? ಈಗ ಒಬ್ಬ ಮುಖ್ಯಮಂತ್ರಿ, ನೀವೇ ಮುಖ್ಯಮಂತ್ರಿ, ತನಿಖೆ ನಡೆಸ್ತೀನಿ ಅಂತ ಹೇಳಿದ್ಮೇಲೆ ಅಲ್ಲೇ ಏನಾನು ಉತ್ತರ ಕೊಟ್ಬಿಡ್ಬೋದಾ ಹೇಳ್ರಿ? ಅರ್ಥ ಮಾಡ್ಕೋಬೇಕು, ಇದ್ರ ರಾಜಕೀಯ ಇದೆ. ಆಮೇಲೆ ದಯಮಾಡಿ ನೀವು ಹನಿ ಟ್ರ್ಯಾಪ್ ಅಂತಕ್ಕಂಥ ಪದನ ಕಮ್ಮಿ ಬಳಸಿದರೆ ಎಲ್ಲೋ ಒಂದು ಜಾಗದಾಗ ರಾಜ್ಯದ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಎಷ್ಟು ಸಲ ಆಗ honey trap honey trap honey trap, ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆಗೇಡಾಗಿದೆ. ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಂತಿಲ್ಲ, ವಿಷಾದನ ವ್ಯಕ್ತಪಡಿಸ್ತೀನಿ. ಈ ಅಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಬೇರೆ ದೇಶಗಳು, ಬೇರೆ ಪ್ರಪಂಚದಲ್ಲಿ ಹಲವಾರು ದೇಶಗಳು ಬೇರೆ ಬಗ್ಗೆ ಮಾತನಾಡ್ತದೆ. ಮೊನ್ನೆ ತಾನು ಹೇಳಿದೆ, ಜಪಾನ್ ಅಂತಕ್ಕಂಥ ದೇಶ ಎಕ್ಸ್ಟ್ರಾ ಟ್ರ್ಯಾಕ್ ಬಗ್ಗೆ ಮಾತನಾಡ್ತಿದೆ. ಭೂಮಿಲಿಂದ ಆಕಾಶಕ್ಕೆ 7 ದಿನದಲ್ಲಿ ಕರ್ಕೊಂಡು ಹೋಗ್ತಾರೆ ಟ್ರ್ಯಾಕ್ ಮಾಡಿ, ಇಂಟ್ರಾ ಪ್ಲಾನೆಟರಿ ಟೂರಿಸಮ್ ಮಾಡ್ತಾ ಇದ್ದಾರೆ, ಮೂನ್ಲಿಂದ ಮಾರ್ಸಿಗೆ, ಮಾರ್ಸ್ಲಿಂದ ಮೂನಿಗೆ. ಅದ್ರ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥ ದೇಶಗಳಿದ್ದಾವೆ. ನಾವು ಬರೀ ಹನಿ ಟ್ರ್ಯಾಪ್ ಬಗ್ಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೀವಿ. ಇದು ನಮಗೆ ನಾಚಿಕೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸಿಚುವೇಶನು ಡಾರ್ವಿನ್ಸ್ ಥಿಯರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ. ಹಂಗಾಗಿ ನನಗೆ ವಿಷಾದ ಇದ್ರ ಬಗ್ಗೆ. ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟೇ ಉತ್ತರ ಕೊಡಲಿಕ್ಕಾಗತ್ತೆ, ಇದ್ರ ಮೇಲೆ ನನಗೆ ಯಾವುದು ಉತ್ತರ ಇಲ್ಲ ಅಂತ ತಮ್ಮಲ್ಲಿ.
6 ತಿಂಗಳು ಸಸ್ಪೆಂಡ್ ಮಾಡಿರೋದ್ರಿಂದ ಚಟುವಟಿಕೆಯಲ್ಲಿ ಭಾಗಿಯಾಗಕ್ಕಾಗಲ್ಲ ಶಾಸಕರು.
ಅಲ್ಲ ಸರ್, ಈಗ ಅವ್ರ ಆರೋಪವನ್ನು ಹೊರತುಪಡಿಸಿ ಭಾಗಿಯಾಗಬಾರ್ದು ಅಂತ.
ಅಲ್ರಿ, ಒಂದು ಲಿಮಿಟ್ ಇರ್ತೈತೆ ರೀ ಬಿಹೇವ್ ಮಾಡೋಕೆ ಅಸೆಂಬ್ಲಿಯಲ್ಲಿ. ಒಂದು ಬಿಹೇವಿಯರ್ ಸರ್, ಈಗ ನಮಗೆ ಪಾರ್ಲಿಮೆಂಟ್ನಾಗ ಮಾಡಲಿಲ್ವಾ?
ಸ್ವಲ್ಪ ಡೌನ್.
ಪಾರ್ಲಿಮೆಂಟ್ನಲ್ಲಿ ನಮಗೆ ಹೊರ ವಸಿಲಿಲ್ವಾ? ಎದಕ್ಕೋಸ್ಕರ ಪಾರ್ಲಿಮೆಂಟ್ನಲ್ಲಿ ನಾವೇ ವಿಷಯಕ್ಕೆ ಹೋರಾಟ ಮಾಡ್ತಿದ್ವಿ? ಪಾರ್ಲಿಮೆಂಟ್ನಲ್ಲಿ ನಾವು ವಿಷಯ ಹೋರಾಟ ಮಾಡಿದ್ದು ಯಾವುದು, ಇದು ಯಾವ ವಿಷಯ ಹೋರಾಟ ಮಾಡ್ತಾರೆ ನೀವು ಯೋಚನೆ ಮಾಡಿ ನೋಡ್ರಿ. ಇದೇನು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಕೆಲಸ ಥರ ಮಾಡಿಬಿಟ್ರು. ಏನೋ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗ್ಬಿಟ್ಟಿದೆ, ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡಕತ್ತಾರೆ. ಅದು ಹೇಳಿರ್ತಕ್ಕಂಥ ನಮ್ಮ ಸರ್ಕಾರನೇ, ನಮ್ಮ ಸಚಿವರನ್ನೇ ಹೇಳಿದ್ದಾರೆ. ಇವರೇನು ಅದ್ರ ಬಗ್ಗೆ ಮಾತನಾಡಿದಾರಾ? ನಾವೇ ನಮ್ಮ ಸಚಿವರು ಬಂದು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ಅಸೆಂಬ್ಲಿಯಲ್ಲಿ, ಅದ್ರ ಬಗ್ಗೆ ಸಮರ್ಪಕವಾಗಿ ಸರ್ಕಾರ ಮಾಡುತ್ತೆ ಅಂತ ಹೇಳಿದಾದ್ಮೇಲೆ
ಅಲ್ಲ, ಇನ್ನೂ ದೂರು ದಾಖಲು ಮಾಡಿಲ್ಲ ಸರ್ ಸಚಿವರು, ಒತ್ತಡ ಆಯ್ತಾ ಸರ್ ಏನಂತ
ಏಯ್ ರೈಟಿಂಗ್ನ ಕಂಪ್ಲೇಂಟ್ ಕೊಡ್ಬೇಕಲ್ರಿ, ಏನ್ರಿ ಹಂಗೆ ಮಾತು ಅಲ್ರಿ?
ಅದನ್ನೇ ಹೇಳ್ತಿರೋದು ಸರ್. ಈಗ ರಾಜಣ್ಣ ಅವರು ಬಂದು ಸದನದಲ್ಲಿ ಇದು ಮಾಡಿದ್ರು, ಇನ್ನೂ ಕೂಡ ದೂರು ದಾಖಲಾಗಿಲ್ಲ ಅಂದ್ರೆ ಒತ್ತಡ
ಅದಕ್ಕೆ ನಿಮಗೆ ಮಾಹಿತಿ ನೋಡಿ, ನಿಮಗೆ ಮಾಹಿತಿ ಇದ್ದರೆ ಮಾತಾಡಿ. ಈಗ ಸಚಿವರು ಹೇಳಿದ್ಮೇಲೆ ಸುಮೋಟೋ ಆಗಿ ಗೌರ್ಮೆಂಟು ಮಾಡ್ತದಂತ ಹೇಳಿದ್ದಾರೆ. ನೀವು ಈ ಥರ ಸುಮ್ಮ ಸುಮ್ಮನೆ ಯಾಕೆ ಹಿಂಗೆ ಬೇರೆ ವಿಚಾರಗಳನ್ನ ಯಾಕೆ ಮಾತನಾಡ್ತೀರಿ? My dear brother, I request you, if there is anything source of information ಇದ್ದರೆ ಹೇಳಿ. ಸದನದಾಗ ಹೇಳಿದ್ಮೇಲೆ ಮತ್ತೆ ಸರ್ಕಾರ ಕ್ರಮ ತಗೊಳುತ್ತಂತ ಹೇಳಿದ್ಮೇಲೆ, ಉನ್ನತ ಸಮಿತಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇನ್ನೇನಿದೆ? ಸುಮೋಟೋಗಿ ತೊಗೊಂಡಂಗೆ ತಾನೆ ಅಲ್ವಾ? ತಪ್ಪಿದ್ರೆ ನನಗೇನಾರು ಗೈಡ್ ಮಾಡಪ್ಪ ನೀನು.
ಸರ್. ಈಗ BJP ಆರೋಪನ ಹೊರತುಪಡಿಸಿ 48 ಜನ ಪ್ರಭಾವಿಗಳು ಸರ್. ಈಗ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ರಾಜಕಾರಣ ಎಲ್ಲಿಗೆ ಹೋಗುತ್ತೆ ಅಂತ ಸರ್?
ನೀವು ತೋರ್ಸೋದು ಕಮ್ಮಿ ಮಾಡಿದ್ರೆ ಸಾಕಾಗತ್ತೆ ನಮಗೆ. ರಾಜಕಾರಣ ಜೊತೆಗೆ ನೀವು ಇದ್ರ ಬಗ್ಗೆ ಚರ್ಚೆ ಸೊನ್ನೆ ಮಾಡಿಬಿಡ್ಬೇಕು. ಇಂಥ ವಿಷಯಗಳು ನನ್ನ ಪ್ರಕಾರ ಸೆನ್ಸಿಟಿವ್ ಆಗಿರಬೇಕು. ಇಂಥ ಇಶ್ಯೂಗಳಲ್ಲಿ ಕೂಡ ನಾನೇನು ತೋರಿಸ್ಬೇಡ್ರಿ ಅಂತ ಹೇಳಲ್ಲ, ಇದನ್ನೇ ಪ್ರಮುಖವಾಗಿ ತೋರಿಸ್ತಾ ಹೋದ್ರೆ ಇದೇನು ಸಾರ್ವಜನಿಕರಿಗೆ ನಾನು ಅನುಕೂಲ ಆಗ್ತಕ್ಕಂಥಲ್ಲ. ಇದು ಒಂದು ನಿಮಿಷ ಮಾತಾಡಕ್ಕೆ ಬಿಡ್ರಿ.
ಸರ್, ಈಗ
It's a diminishing of a society. ಇದು BJP Congress ಅಂತಲ್ಲ, ಈ ವ್ಯವಸ್ಥೆಯಲ್ಲಿ ಈ ಥರ ಮಾತನಾಡೋದು ನಮಗೆ ನಾಚಿಕೆ ಆಗ್ತದೆ. ಅದು ನೀವು ಸ್ವಲ್ಪ ಕೇಳೋದು ಕಮ್ಮಿ ಮಾಡಿಬಿಟ್ರೆ ಇನ್ನೂ ಒಳ್ಳೇದಾಗುತ್ತಂತ ನನ್ನ ಅಭಿಪ್ರಾಯ. ಅದಾದಮೇಲೆ ನೀವು ಕೇಳಂಗಿದ್ರೆ ಕೇಳಿ ಸರ್.
ಅಲ್ಲ, ವೀರಪ್ಪ ಮೊಯ್ಲಿ ಅವರು ಒಂದು ಮಾತು ಹೇಳ್ತಾರೆ, ಇದನ್ನ ಆಂತರಿಕ ವಿಚಾರ ಆಂತರಿಕ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಾಗಿತ್ತು, ಸದನದಲ್ಲಿ ಹೇಳ್ಬಾರ್ದಾಗಿತ್ತು ಅನ್ನೋ ಒಂದು ಮಾತನ್ನು ಹೇಳಿದ್ರು ವೀರಪ್ಪ ಮೊಯ್ಲಿ.
ಅಲ್ರಿ, ಈಗ ನೀವು ಕೇಳಿದ್ದೇನು ಅದಕ್ಕೆ ಆಯ್ತು ರೀ.
ನಾವಲ್ಲ ಸರ್, ಇದೇ ವಿಚಾರನ ಅದೇ ಈಗ ಮುಜುಗರ ಆಗ್ತದಂದ್ರಲ್ಲ, ಅಲ್ಲಿ ಹೇಳೋ ಬದಲ
ವೀರಪ್ಪ ಮೊಯ್ಲಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದಕ್ಕೆ ನನ್ನ ಸಹಮತ ಇದೆ, ಆಗಿದೆ. ಈಗ ಮಾತನಾಡಿದ್ದಾರೆ. ಈಗ what is that answer you want from me ಹೇಳಪ್ಪ, ಏನು ಆನ್ಸರ್ ಕೊಡ್ಬೇಕು ಹೇಳಪ್ಪ.
ಅಲ್ಲ, ನಿಮ್ಮ ಅಭಿಪ್ರಾಯ ಅಲ್ಲ ಸರ್, ನೀವು ಅದೇ ಮುಜುಗರ ಆಯ್ತು.
ಈಗ ನಾನು ಇಲ್ಲಿವರೆಗೆ ನನ್ನ ಅಭಿಪ್ರಾಯನೇ ಕೊಟ್ಟನಲ್ಲಪ್ಪ, ಮುಜುಗರ ಆಗಿದೆ ಅಂತ ಹೇಳಿದ್ಮೇಲೆ ಮತ್ತೆ ಇನ್ನೊಬ್ಬ ಪ್ರಶ್ನೆ ಕೇಳಿದ್ರೆ ಏನು ಹೇಳ್ಬೇಕು ಹೇಳು? ಅದೇ ಅಭಿಪ್ರಾಯ ಇರ್ತದೆ ನೋಡಿ. ಲೋಕಸಭಾ ಏನೋ ಈ ನಮ್ಮ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಡಿಲಿಮಿಟೇಷನ್ ಆಗ್ಬೇಕಂತ ಏನು ಪ್ರಸ್ತಾವನೆ ಇದೆ. ನಾವು ಸೌತ್ ಇಂಡಿಯಾದವರು, ಏನೋ ನಮ್ಮ ಸೌತ್ ಇಂಡಿಯಾದವ್ರು ನಾವೇನು 5-6 ರಾಜ್ಯಗಳಿದ್ದೀವಿ, ನಾವು ಯಾವಾಗಲೂ ಸೆನ್ಸರ್ನ ವಿಶೇಷವಾಗಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀವಿ. ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿರತಕ್ಕಂಥ ರಾಜ್ಯಗಳು ಎಲ್ಲ ಸೌತ್ ಇಂಡಿಯಾ ರಾಜ್ಯಗಳು ಇದ್ದಾವೆ. ಇವತ್ತು ಯಾವ ಮಾನದಂಡಗಳನ್ನ ತಗೊಂಡು ಡಿಲಿಮಿಟೇಷನ್ ಮಾಡ್ತಾರಂತಕ್ಕಂಥದ್ದು ಆತಂಕ ನಮ್ಮೆಲ್ಲರಿಗಿದೆ, ಪಕ್ಷಾತೀತವಾಗಿ ಎಲ್ಲರಿಗಿದೆ. ಯಾಕಂದರೆ ನಂಬರ್ ಆಫ್ ರಾಜ್ಯಗಳಿದ್ದಾವೆ. ಇವತ್ತು ಯಾವ ಮಾನದಂಡಗಳನ್ನ ತಗೊಂಡು ಡಿಲಿಮಿಟೇಷನ್ ಮಾಡ್ತಾರಂತಕ್ಕಂಥದ್ದು ಆತಂಕ ನಮ್ಮೆಲ್ಲರಿಗಿದೆ, ಪಕ್ಷಾತೀತವಾಗಿ ಎಲ್ಲರಿಗಿದೆ. ಯಾಕಂದರೆ number of representation South India ಕಮ್ಮಿ ಆದರೆ ನಮಗೆ ತೊಂದರೆ ಆಗತಕ್ಕಂಥ ಆತಂಕ ಎಲ್ಲ ಪೊಲಿಟಿಕಲ್ ಪಾರ್ಟಿಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಇದು ಲಾರ್ಜರ್ ಇಂಟ್ರೆಸ್ಟ್ ಆಗಿ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಸೇರಬೇಕು, ಇದ್ರ ವಿಚಾರ ಆಗಬೇಕು. ಅದಕ್ಕಾಗಿ ಇದು ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ತಮಗೆ.
ಸರ್, ಈಗ ಸಭಾಪತಿಗಳು ಹೊರಟ್ಟೆ ಅವರು ಹೇಳ್ತಾ ಇದ್ದಾರೆ, ಈ ರಾಜಕೀಯ ಜಂಜಾಟವನ್ನು ನೋಡಿ ಅಥವಾ ಈಗಿನ ರಾಜಕೀಯವನ್ನು ನೋಡಿ ರಾಜೀನಾಮೆ ಕೊಡ್ತೀನಿ ನಾನು ತಮ್ಮ ಸ್ಥಾನ.
ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಅವ್ರ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ತೀನಿ, ಅದು ಗೌರವಿಸ್ತೇನೆ ಕೂಡ. ನಮಗೂ ಮುಜುಗರ ಇದೆ, ಭಾಳಷ್ಟು ಜನಕ್ಕೂ ಮುಜುಗರ ಇದೆ, BJPಯವ್ರಿಗೂ ಮುಜುಗರ ಇದೆ, ಕಾಂಗ್ರೆಸ್ನಲ್ಲಿ ಮುಜುಗರ ಇದೆ. ಈ ವ್ಯವಸ್ಥೆ ಬರೀ ಕರ್ನಾಟಕದಾಗ ಮಾತ್ರ ಅಲ್ಲ, ಎಲ್ಲ ಕಡೆ ಇದೆ. ಇವತ್ತು ಭಾಳಷ್ಟು ವಿಷಯಗಳು ಇದ್ದಾವೆ, ಅದ್ರ ಬಗ್ಗೆ ತಲೆ ತಗ್ತಕ್ಕಂಥ ವಿಷಯಗಳು ಭಾಳ ಇದ್ದಾವೆ, ಅವು ಭಾಳ ಪ್ರಮುಖವಾಗಿ ಬರೋದಲ್ಲ. ಫಾರ್ ಎಕ್ಸಾಂಪಲ್, ಮೊನ್ನೆ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಬೆಂಕಿ ಎತ್ತದ ರೊಕ್ಕ ಸಿಕ್ತು.
ಕಂತು ಕಂತು
ಹೈಕೋರ್ಟ್ ಜಡ್ಜ್ನಲ್ಲಿ ಬೆಂಕಿ ಎತ್ತಿದಾಗ ಮನೆಗೆ ರೊಕ್ಕ ಸಿಕ್ತು. ಅದು ಇಶ್ಯೂ ಭಾಳ ಬಳಕೆಗೆ ಬರೋದಿಲ್ಲ. ಇದೆಲ್ಲ ತಲೆ ತಗ್ತಕ್ಕಂಥ ಕೆಲಸ ಈ ವ್ಯವಸ್ಥೆಯಲ್ಲಿ. ರಾಜಕಾರಣಿಗಳು ಮನೆಗೆ ಸಿಗ್ತವೆ, ಬಿಸ್ನೆಸ್ ಮ್ಯಾನ್ ಮನೆಗೊಳಗೆ ಸಿಗ್ತವೆ. ಡಿಮಾನಿಟೇಷನ್ ಆಯಿತು, ಎಲ್ಲಿ ಬ್ಲ್ಯಾಕ್ ಕ್ಯಾಶ್ ಇಲ್ಲ ಅಂತಂದ್ರು ಡೆಲ್ಲಿಯಲ್ಲೇ ಹೈಕೋರ್ಟ್ ಜಡ್ಜ್ ಮನೆಗೆ ಕ್ಯಾಶ್ ಸಿಕ್ಬಿಡ್ತು. ಹೊಸ ನೋಟ್ಗಳು ಬಂದಮೇಲೆ ಎಲ್ಲಿ ನೋಟ್ ಸಿಗೋದಿಲ್ಲ ಅಂತ ಹೇಳ್ತಿದ್ರು. ಯಾರು ಹೇಳ್ತಿದ್ರು? BJPಯವರು, ಮೋದಿಯವ್ರು ಹೇಳ್ತಿಲ್ವಾ, ಇಲ್ಲಿಂದ ಬ್ಲ್ಯಾಕ್ ಕ್ಯಾಶೇ ವಾಶೌಟ್ ಆಗ್ಬಿಡ್ತತೆ, ಆ ಬ್ಲ್ಯಾಕ್ ಕ್ಯಾಶ್ ಎಲ್ಲಿದೆ ಅಲ್ಲಿ ಒಂದು ಚಿಪ್ ಇರ್ತತೆ, ಚಿಪ್ ತೋರಿಸುತ್ತೆ ಅಂತ ಹೇಳ್ತಿದ್ರು. ಯಾರು ಹೇಳಿದ್ರು? ನೀವು ತಾನೇ ತೋರಿಸಿದಲ್ಲ. ಕೆಳಗೆ 100 ಅಡಿ ಒಳಗಿದ್ರು ಚಿಪ್ ಇರ್ತತೆ, ಚಿಪ್ಪಿನಿಗೆ ನೋಟ್ ಇರ್ತತೆ, ಅದೆಲ್ಲ ಹೋದ್ರು ಕಂಡಿಡಿತದೆ ಅಂತ ಹೇಳಿದ್ರು. ಡೆಲ್ಲಾಗೆ ಇತ್ತದು, ಬೆಂಕಿ ಕಂಡಿಡಿತು ನೋಡ್ರಿ ಅದು ನೋಟ್ಗೆ. ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಆಗಬೇಕು, ಇದ್ರ ಬಗ್ಗೆನೂ ಜಾಸ್ತಿ ಪ್ರಚಾರ ಆಗಬೇಕು. ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆ ಆಗ್ಬಿಟ್ಟಿದೆ. ಎಲ್ಲ ವ್ಯವಸ್ಥೆಯಲ್ಲಿ ಕರಪ್ಷನ್ ಇರ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲಿ ಎಲ್ಲ ವ್ಯವಸ್ಥೆಯಲ್ಲಿ ಇದೆ. ಇದನ್ನು ಖಂಡಿಸ್ಬೇಕಂತಂದರೆ ನಾವು ಒಂದಕ್ಕೊಂದು ಹಿಡ್ಕೊಂಡು ನಾವು ಮಾತಾಡೋಕ್ಕಾಗಲ್ಲ, ಸಮರ್ಪಕವಾಗಿ ಚರ್ಚೆ ಆಗಬೇಕು. ಅದಕ್ಕೊಂದು ಅವಕಾಶ ಮಾಧ್ಯಮದ ಥ್ರೂಔಟ್ ಇಂಡಿಯಾ ಇದನ್ನು ಇಶ್ಯೂ ತೊಗೊಂಡು ಮಾಡಿದ್ರೆ ಮುಂದೆ ರಾಜಕಾರಣದಲ್ಲಿ ಹೊಸ ಗಾಳಿ ಬರಲಿ, ಯುವಕರು ಬರಲಿ, ವಿಚಾರವಾದಂಥ ರಾಜಕಾರಣ ಪ್ರಾರಂಭ ಆಗಲಿ ಅಂಥೇಳಿ ತಮ್ಮ ಮುಖಾಂತರ ಕೈ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಈಗ ಫ್ಲೈಓವರ್ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಡ್ತಿಲ್ಲ ಅಂತಂತಂದು ಒಂದು ಜೋಶಿ ಅವರು ಹೇಳ್ತಾ ಇದ್ದಾರೆ ಸರ್.
ಅಲ್ಲರಿ, ಇಲ್ಲಿವರೆಗೆ ಜೋಶಿ ಸಾಹೇಬರು ಎಲ್ಲದಕ್ಕೂ ಬಂದು ಮಾತನಾಡ್ತಾರೆ, ಅವರು ಮೀಟಿಂಗ್ ಮಾಡಿದಾರಲ್ವಾ. ಕಾಂಟ್ರಾಕ್ಟರ್ ಸಿಗುವಲ್ಲ, ದುಡ್ಡು ಕೊಡಿ ನಿಲ್ಲಿದೆ ಸಮಸ್ಯೆ ಇದೆ. ನೀವೇನು ಮಾಡ್ಬೇಕು, ಅವ್ರು ಹೇಳಿದ್ಮೇಲೆ ಹೋಮ್ವರ್ಕ್ ಮಾಡಿ ನೋಡ್ರಿ, ಇಲ್ಲಿವರೆಗೆ ಎಷ್ಟು ಕೆಲಸ ಮಾಡಿದ್ರೆ, ಇಲ್ಲಿವರೆಗೆ ಎಷ್ಟು ಪೇಮೆಂಟ್ ಆಗಿದೆ ಅಂತ ಹೇಳಿದಾರೆ ನಿಮಗೆ.
ಇಲ್ಲ, ಅದನ್ನೇ
ಮತ್ತೆ ಕೇಳಬೇಕಲ್ಲ ನೀವು.
ಈಗ ಅಲ್ಲಿಂದ ಕೇಂದ್ರ ಸರ್ಕಾರದಿಂದ ಹಣ ಬಂದಿದೆ, ರಾಜ್ಯ ಸರ್ಕಾರದವರು ಸರಿಯಾಗಿ ವರ್ಕ್ ಮಾಡಿಸ್ತಿಲ್ಲ.
ಅಲ್ರಿ ಒಂದು ನಿಮಿಷ ಕೇಳ್ರಿ, ಅಲ್ರಿ ಒಂದು ನಿಮಿಷ ಅದೇ ಹೇಳೋದು.
ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಜೋಶಿ ಅವರು ಸಾಹೇಬರು ಅವ್ರು ಮಾತನಾಡ್ತಕ್ಕಂಥ ನಮ್ಗೆ ಗೌರವ ಇದೆ. ಅವ್ರು ಇಷ್ಟುವರೆಗೆ ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಸಲ ಮೀಟಿಂಗ್ ಮಾಡಿದ್ದಾರೆ ಇಲ್ಲಿ? ಜೋಶಿ ಸಾಹೇಬ್ರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ?
ತಿಂಗಳಿಗೆ ಒಂದು 2-3 ಮಾಡ್ತಾರೆ ಸರ್. ತಿಂಗಳಿಗೆ ಒಂದು 2-3 ಫ್ಲೈಓವರ್ಸ್.
ಮತ್ತೆ ಯಾಕೆ ಮಾಡ್ಬೇಕು ಅಷ್ಟು ಮೀಟಿಂಗು? ಕಾಂಟ್ರಾಕ್ಟರ್ ಸಿಗ್ತಲ್ಲ ರೀ. Contractors not in a position to execute the work. Joshi ಸಾಹೇಬ್ರು ಈ ಥರ ಯಾಕೆ ಮಾತನಾಡ್ತಾರೆ ನನಗೆ ಗೊತ್ತಿಲ್ಲ. ಜೋಶಿ ಸಾಹೇಬ್ರು ಯಾವಾಗಲೂ ರಾಜ್ಯ ಸರ್ಕಾರದ ಮೇಲೆ ಗೋಬಿ ಕುಂದ್ರಸೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ಸ ನನಗೆ ಅನಿಸ್ತದೆ. ಯಾಕಂದ್ರೆ ನಾವಿಬ್ಬರು ಮೀಟಿಂಗ್ ಮಾಡಿದ್ವಿ, ಅವರು ಮೀಟಿಂಗ್ ಮಾಡಿದ್ದಾರೆ.
ಕೇವಲ ಮೀಟಿಂಗ್ ಅಷ್ಟಾಗತ್ತೈತಿ.
ಜನರ ಸಮಸ್ಯೆ ಏನು ಈಡೇರ್ತಾ ಇಲ್ಲ ಸರ್ ಇದರಲ್ಲಿ.
ಕಾಂಟ್ರಾಕ್ಟರ್ ಓಡೋಗ್ತದಾನೆ ಸ್ವಾಮಿ. ಕಾಂಟ್ರಾಕ್ಟರ್ ಯಾವ ರಾಜ್ಯದವನು? ಕಾಂಟ್ರಾಕ್ಟರ್ ಯಾವ ರಾಜ್ಯದವನು ಗುರುತಾ?
ಗುಜರಾತ್, ಗುಜರಾತ್,
ಗುಜರಾತ್
ಸ್ವಲ್ಪ ಹೋಮ್ವರ್ಕ್ ಮಾಡಿ ನೋಡ್ರಿ, ಕೇಳ್ರಿ ನೀವು.
ಗುಜರಾತ್.
ಈ ಗುಜರಾತಿನ ಕಾಂಟ್ರಾಕ್ಟ್ರಿಗೆ ಹಿಡ್ಕೊಂಬರಕ್ಕೆ ಆಗೋಲ್ಲ ನಮಗೆ.
ಅಲ್ಲ, ಕೊಡೋದು ಕೊಟ್ಟುಬಿಟ್ರೆ ಈಗ ಹುಡ್ಕೊಂಬರಕ್ಕೆ ಆಗಲ್ಲ ಅಂತ.
ಆಯ್ತು ರೀ, ಅವನಿಗೆ ನಾವು ಕಾನೂನು ಪ್ರಕಾರನೇ ಕೊಟ್ಟಿದ್ದೀವಿ. ಅಂದರೆ ಈ ಸೌತ್ ಇಂಡಿಯನ್ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಕರ್ನಾಟಕದ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಗುಜರಾತಿನ ಒಬ್ಬ ಕಾಂಟ್ರಾಕ್ಟರ್ ಬಂದಾಗ ಕೊಟ್ವಿ ಅವರಿಗೆ. ಈಗ ಅವ್ನು ಕಾಂಟ್ರಾಕ್ಟರ್ ಸಿಗುವಲ್ಲ ನಮ್ಮ ಕೈಗೆ.
ಈ ಕಾಂಟ್ರಾಕ್ಟರ್ ಸಿಗಲ್ಲ ಅಂತಂದ್ರೆ ಜನರು ಈಗ ಇಲ್ಲೇ ಇರೋದು.
ಟೆಕ್ನಿಕಲ್ ವ್ಯವಸ್ಥೆ ಇದೆ. ಯಾಕಂತಂದರೆ ಇದು ಅರ್ಧ ಏನು ಗಡ್ಡ ಬೋಳ್ಸಿ ಕುಂದಿಸಿದ ಮೇಲೆ ಅದು ಭಾಳ ವ್ಯವಸ್ಥೆ ಟೆಕ್ನಿಕಲ್ ಇದೆ. ಅವರಿಗೆ ಕರೆಸ್ಬಿಟ್ಟು ಕನ್ವಿನ್ಸ್ ಮಾಡಿ ಸಬ್ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಅವರು ನಾವು ಮುಂದುವರಿದ್ದೀವಿ. ಬಟ್ ಈ ರೀತಿ ಹೇಳ್ತಕ್ಕಂಥ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
Okay sir, okay sir, thank you sir.